ಟೈಪ್ 2 ಡಯಾಬಿಟಿಸ್ಗೆ ವೆರಿ ಎಫೆಕ್ಟಿವ್ ಆಗಿ ಏನು ನಾನ್ ಇನ್ಸುಲಿನ್ ಡಿಪೆಂಡೆಂಟ್ ಡಯಾಬಿಟಿಸ್ ಅಥವಾ ರೀಸೆಂಟ್ಲಿ ಡಯಾಗ್ನೋಸ್ಡ್ ಡಯಾಬಿಟಿಸ್ ಅಂದರೆ ಈಗ ಜಸ್ಟ್ ಒಂದು ತಿಂಗಳು 2 ತಿಂಗಳಾಗಿದೆ ಅವನಿಗೆ ಸಕ್ಕರೆ ಕಾಯಿಲೆ ಇದೆ ಅಂತ ಗೊತ್ತಾದವರಿಗೆ, ಅಥವಾ ಬೇರೆ ಔಷಧಿಗಳನ್ನು ತೊಗೊಳ್ತಿರೋರು ಈಗಾಗಲೇ ರಾಸಾಯನಿಕಗಳಿಗೂ ಅಥವಾ ಏನೋ ಟ್ಯಾಬ್ಲೆಟ್ಸ್ ತೊಗೊಳ್ತಿರ್ತಾರೆ, ಅವರಿಗೂ ಕೂಡ ಸಪ್ಲಿಮೆಂಟ್ ಆಗಿ ಅಥವಾ ಅವರ ಸಕ್ಕರೆಯ ಮಟ್ಟ ಕಡಿಮೆ ಮಾಡೋದಕ್ಕೆ.
ಹ್ಮ್.
ನನ್ನ ಹತ್ರ ಡಯಾಬಿಟಿಸ್ ರೋಗಿಗಳು ತುಂಬ ಜನ ಇದ್ದಾರೆ.
ಹ್ಮ್.
ನಮ್ಮ ಇಲ್ಲಿ ಸುತ್ತಮುತ್ತ ಇರೋರು ಇದ್ದಾರೆ, ಹೊರಗಡೆಯವರು ಇದ್ದಾರೆ, ಬೇರೆ ಬೇರೆ ರಾಜ್ಯಗಳಿಗೆ ದೇಶಗಳಿಗೆ ಕೂಡ ಡಯಾಬಿಟಿಸ್ ಮೆಡಿಸಿನ್ಗಳು ಔಷಧಿಗಳನ್ನ ಕಳಿಸ್ತೀವಿ.
ಓಕೆ.
ಇದು ಗೋಕ್ಷುರ ಅಂತೀವಿ, ತ್ರಿಕಂಟಕ ಅಂತೀವಿ.
ಓಕೆ.
ಸೊ ಈ ಗೋಕ್ಷುರ ಏನಂತಂದ್ರೆ ಇದು ಡಯಾಬಿಟಿಸ್ನವರಿಗೆ ಸ್ಟ್ರೆಂತ್ ಕೊಡುತ್ತೆ.
ಹ್ಮ್. ಓಕೆ.
ಸೊ ಅವರಿಗೆ ಫಿಸಿಕಲ್ ಸ್ಟ್ರೆಂತ್ ಕೊಡುತ್ತೆ, ಜೊತೆಗೆ ಕಿಡ್ನಿ ಫಂಕ್ಷನಿಗೆ ತುಂಬ ಸಹಾಯಕಾರಿ.
ಓಕೆ. ಹ್ಮ್.
ಕಿಡ್ನಿ ಸ್ಟೋನ್ ಇದ್ದರೆ ಸಣ್ಣ ಪುಟ್ಟ ಕಲ್ಲುಗಳಿದ್ದು ಹೊರಗಾಕತ್ತೆ.
ಹ್ಮ್. ಓಕೆ.
ಮತ್ತೆ ಗಂಡಸರಿಗೆ ಒಂದು ಆಫ್ಟರ್ 55-60 ಆದ ತಕ್ಷಣ ಪ್ರೋಸ್ಟ್ಯಾಟ್ ಎನ್ಲಾರ್ಜ್ಮೆಂಟ್ ಆಗಿ ಪದೇ ಪದೇ ಯೂರಿನ್ ತೊಂದರೆಗಳು ಬರುತ್ತೆ.
ಹೌದು. ಹಾಂ.
ಸೊ ಗೋಕ್ಷುರ ತಗೊಳ್ತಾ ಇದ್ರೆ ಆ ಪ್ರೋಸ್ಟ್ಯಾಟ್ ತೊಂದರೆಗಳು ನಿವಾರಣೆ ಆಗುತ್ತೆ.
ಹಾಂ.
ಸೊ ಇದು ಶುದ್ಧವಾದ ayurvedha.